ಇಡೀ ಕಾಲೇಜಿನಲ್ಲಿ ಗೌರಿ ಹಾಗೂ ಅಪರ್ಣಾಳದು ತದ್ವಿರುದ್ಧ ವ್ಯಕ್ತಿತ್ವ. ಗೌರಿ ಶ್ರೀಮಂತ ಮನೆತನದವಳಾದರೂ ನಯ ವಿನಯದಿಂದ ವರ್ತಿಸುತ್ತಿದ್ಲು. ಆಡಂಬರವಂತೂ ಇಲ್ಲವೇ ಇಲ್ಲ. ಎಲ್ಲರೊಂದಿಗೂ ಬೆರೆತು ಕಾಲೇಜಿನಲ್ಲಿ ಆಹ್ಲಾದಕರ ವಾತಾವರಣ ಸೃಷ್ಟಿಸಲು ಯತ್ನಿಸುತ್ತಿದ್ಲು. ಆದರೆ ಆಗರ್ಭ ಶ್ರೀಮಂತರ ಒಬ್ಬಳೇ ಮಗಳಾದ ಅಪರ್ಣಾಳದು ದರ್ಪ ಧೋರಣೆ ಜಾಸ್ತಿ. ಸಾಮಾನ್ಯವಾಗಿ ಅವಳು ಬೆರೆಯುತ್ತಿದ್ದಿದ್ದೇ ಶ್ರೀಮಂತ ಹುಡುಗರೊಂದಿಗೆ. ಕ್ಯಾಂಟೀನಲ್ಲಿ ಸಿಗರೇಟು ಸೇದುತ್ತಾ ಕುಳಿತರೆ ಕ್ಲಾಸಿಗೆ ಹೋಗುವ ಯೋಚನೆಯೇ ಅವಳಿಗೆ ಇರ್ತಿರ್ಲಿಲ್ಲ. ಡೊನೇಷನ್ ಸುರಿದು ಬಂದಿರುತ್ತಿದ್ದ ಕೆಲವು ವಿದ್ಯಾರ್ಥಿಗಳ ವರ್ತನೆಯೂ ಹಾಗೆ ಇರ್ತಿತ್ತು. ಅಧ್ಯಾಪಕರು ವಿದ್ಯಾರ್ಥಿಗಳ ನಡೆ ನುಡಿಯ ಬಗ್ಗೆ ಚರ್ಚಿಸೋದು, ಇಲ್ಲವೇ ಗೇಲಿ ಮಾಡೋದು, ಡೇಟಿಂಗ್ ಎಂದು ಸುಮ್ಮನೆ ಸುತ್ತಾಡೋದು, ಸಿನಿಮಾ ನೋಡೋದು ಇಷ್ಟೇ ಅವರ ಮುಖ್ಯ ಕಾರ್ಯಕ್ರಮಗಳು. ಗೌರಿ ಮಾತ್ರ ಹಾಗಲ್ಲ. ಅವಳದು ಸಭ್ಯ ಸುಸಂಸ್ಕೃತ ನಡವಳಿಕೆ. ಸಾಂಪ್ರದಾಯಿಕ ಕುಟುಂಬದಿಂದ ಬಂದವಳಂತೆ ಸೀರೆ ಉಟ್ಟು ಅಗಲ ಕುಂಕುಮ ಇಟ್ಕೊಂಡು ಕೈ ತುಂಬ ಗಾಜಿನ ಬಳೆ ತೊಡ್ತಿದ್ಲು. ಜೋರಾಗಿ ನಗೋದು, ಮಾತನಾಡೋದು, ಅಧ್ಯಾಪಕರುಗಳನ್ನು ಹೀಯಾಳ್ಸೋದು, ರ್ಯಾಗಿಂಗ್ ಮಾಡೋದು ಇವೆಲ್ಲ ಅವಳ ಗುಂಪಿನವರಿಗೆ ಇಷ್ಟವಾಗ್ತಿರ್ಲಿಲ್ಲ. ವಿದ್ಯಾರ್ಥಿಗಳನ್ನು ಕಂಡರಂತೂ ದೂರವೇ ಇರ್ತಿದ್ಲು. ಅಪರ್ಣಾಳ ಗುಂಪಿನವರು ಹೀನಾಯಿಸಿ ಮಾತನಾಡಿದ್ರು ಗೌರಿ ಚೋಡೋ ಯಾರ್ ಎನ್ನುತ್ತಿದ್ಲು ಅಷ್ಟೇ. ಆದರೆ ಏನನ್ನೂ ಪ್ರತಿಕ್ರಿಯಿಸುತ್ತಿರಲಿಲ್ಲ. ಜಯದೇವ್ ಯಾವುದೋ ಒಂದು ಗುಂಪಿಗೆ ಸೇರದಿದ್ರೂ ಹುಡುಗಿಯರು ಮಾತ್ರ ಅವನ ಸ್ನೇಹ ಬಯಸುತ್ತಿದ್ರು. ಅತಿಯಾಗಿ ಯಾರನ್ನು ಹಚ್ಕೊಳ್ಳಲು ಬಯಸದಿದ್ರೂ ಅವನು ಹುಡುಗಿಯರ ಮೆಚ್ಚುಗೆ, ಆರಾಧನಾ ನೋಟ ಬಯಸುತ್ತಿದ್ದು. ಅವರಿಂದ ಹೊಗಳಿಕೆಯ ಮಾತುಗಳನ್ನು ಕೇಳಲು ಗೆಳೆಯರಿಗಾಗಿ ಸಿನಿಮಾ, ಕ್ಯಾಂಟೀನ್ ಎಂದೆಲ್ಲ ಎಷ್ಟು ಹಣ ಬೇಕಾದರೂ ಖರ್ಚು ಮಾಡಲು ಸಿದ್ಧವಿರ್ತಿದ್ದ. ಆದರೆ ಹುಡುಗಿಯರೊಂದಿಗೆ ತಪ್ಪಿಯೂ ಪಿಕ್ನಿಕ್, ಡೇಟಿಂಗ್ ಎಂದು ಹೋಗ್ತಿರ್ಲಿಲ್ಲ. ಅಪರ್ಣಾ ಹಾಗೂ ಗೌರಿ ತಮಗೆ ಅರಿವಿಲ್ಲದಂತೆ ಅವನಿಗೆ ಮಾರು ಹೋಗಿದ್ರು. ಇಬ್ಬರೂ ಅವನ ಸಾನ್ನಿಧ್ಯ ಬಯಸುತ್ತಿದ್ರು. ಇದರ ಸುಳಿವು ಸಿಕ್ಕಿದೊಡನೆ ಜಯದೇವ್ ಅವರಿಂದ ದೂರವೇ ಇರ್ತಿದ್ದ. ಹೆಚ್ಚು ಮಂದಿ ಸ್ನೇಹಿತರನ್ನು ಹೊಂದಿದ್ದ ಅಪರ್ಣಾ ಅವನ ಆಕ್ಷೇಪಗೆ ಅಷ್ಟಾಗಿ ಗಮನ ಕೊಡ್ತಿರ್ಲಿಲ್ಲ. ಆದರೆ ಏಕಾಂತ ಪ್ರಿಯಳಾದ ಗೌರಿ ಅವನ ಹಿಂದೆ ಮುಂದೆಯೇ ಸುತ್ತುತ್ತಿದ್ಲು, ಮಾತನಾಡಿಸಲು ಯತ್ನಿಸುತ್ತಿದ್ಲು. ಒಮ್ಮೆಯಂತೂ ಜಯದೇವ್, ನಾನು ನಿಮ್ಮನ್ನು ಪ್ರೀತಿಸ್ತೀನಿ ಎಂದು ಅವಳಾಗೆ ಹೇಳಿದಾಗಲಂತೂ ಅವನು ಮುಜುಗರದಿಂದ ಹಿಡಿಯಾಗಿದ್ದ. ನನ್ನ ಉದ್ದೇಶ ಈಗ ಅದಲ್ಲ ಎಂದು ಜಾರಿಕೊಳ್ಳಲು ಹವಣಿಸಿದಾಗ, ಯಾಕೆ ಹಾಗೆ ಸುಳ್ಳು ಹೇಳ್ತೀರಿ? ನೀವು ಯಾವತ್ತೂ ಸರಿಯಾಗಿ ಕ್ಲಾಸ್ಗೆ ಅಟೆಂಡ್ ಆಗಿದ್ದೀರಾ ಹೇಳಿ? ಆದರೂ ತಂದೆಯ ಹೆಸರು ಹೇಳ್ಕೊಂಡು ಪ್ರತಿ ವರ್ಷ ಪಾಸಾಗ್ತಾನೆ ಇದ್ದೀರಿ. ಆದರೆ ಒಂದು ದಿನ ನೀವು ಇಂಜಿನಿಯರ್ ಆಗ್ತೀರಿ ಎಂದು ಮಾತಿನ ಕೊನೆಗೆ ಬಂದಾಗ ಪಕ್ಕನೆ ನಕ್ಕ.
ನಂತರ ನಗುವನ್ನು ಹತ್ತಿಕ್ಕಲಾಗದೆ ಕಣ್ಗಳು ತುಂಬಿ ನೀರು ಕೆನ್ನೆಯ ಮೇಲೆ ಇಳಿಯುವಷ್ಟು ಬಾಯಿ ಅಗಲಿಸಿ ಕಿಲಕಿಲನೆ ನಕ್ಕಿದ್ಲು. ಅವನು ಪೆಚ್ಚಾಗಿ ನಿಂತಾಗ ಮುದ್ದು ಅನಿಸಿ ಎರಡೂ ಕೈಗಳಿಂದ ಅವನ ತಲೆ ಹಿಡಿದು ತನ್ನತ್ತ ಬಾಗಿಸಿಕೊಂಡು ಹಣೆಗೆ ತುಟಿ ಸೋಕಿಸಿದ್ಲು. ತೀರಾ ಹತ್ತಿರ ಇದ್ದ ಅವಳ ಮುಖವನ್ನು ದಿಟ್ಟಿಸಿ ನೋಡಿದ ಜಯದೇವ್ ಮುಖ ತಿರುಗಿಸಿ ನಿಂತುಕೊಂಡಿದ್ದ. ಇವಳು ಎಲ್ಲ ವಿಷಯದಲ್ಲೂ ಸರಿ, ಆದರೆ ಇದ್ದಿಲಿನಂತಹ ಕಪ್ಪು ಮೈಬಣ್ಣ ತೀರಾ ಅಸಹ್ಯ ಅನಿಸುತ್ತಿತ್ತು. ಅದರಲ್ಲೂ ಬಾಯಿ ಅಗಲಿಸಿ ನಕ್ಕಾಗ ಹಲ್ಲುಗಳು ಪಳಕ್ಕನೆ ಹೊಳೆಯೋದು. ಕರಿ ಇರುಳು ಕತ್ತಲಲ್ಲಿ ಚಂದ್ರಮನ ತೋರಣವ ಬೀಗಿದಂತೆ ಎಂಬ ಸಾಲುಗಳು ನೆನಪಾಗಿ ಮನಸ್ಸು ಅಪರ್ಣಾಳ ರೂಪವನ್ನು ಇವಳೊಂದಿಗೆ ತಾಳೆ ಹಾಕಿತು. ಗುಲಾಬಿ ಬಣ್ಣ ಹೋಲುವ ಸ್ವಾಭಾವಿಕವಾದ ಕೆಂದುಟಿಯು, ಸುಂದರ ಕೂದಲಿನ ಸುಂದರಿ ಅಪರ್ಣಾಳ ಮುಂದೆ ಗೌರಿಯ ಕಪ್ಪು ಬಣ್ಣ ಅಸಹ್ಯ ಎನಿಸಿತು. ಅವಳು ತಪ್ಪು ತಿಳಿಯಬಹುದು ಎಂಬ ಅರಿವಿದ್ರೂ ಮುತ್ತಿಟ್ಟು ಹಣೆಯ ಭಾಗವನ್ನು ಕರವಸ್ತ್ರದಿಂದ ಉಜ್ಜಿ ಒರೆಸ್ಕೊಂಡ. ಬಿಹೇವ್ your self ಎಂದು ಮುಖ ಹಿಂಡಿ ಪುತ್ಕರಿಸಿದ. ಟೆಲಿಫೋನ್ ರಿಂಗಾದೊಡನೆ ಅವನ ಯೋಚನೆ ತುಂಡಾಯಿತು. ರಿಸೀವರ್ ಎತ್ಕೊಂಡನೆ ಅತ್ತಲಿನಿಂದ ಮಧುರ ಧ್ವನಿ ಕೇಳಿಸಿತು. ಜಯದೇವ್, ಬರ್ತಾ ಇದ್ದೀರಿ ತಾನೆ ಹೋಟೆಲ್ ಅಶೋಕಾಗೆ? ಅದು ಅಪರ್ಣಾಳ ಧ್ವನಿ ಎಂದು ಗುರುತಿಸಲು ಅವನಿಗೆ ಕಷ್ಟವಾಗಲಿಲ್ಲ. ಹೊರಟಿದ್ದೀನಿ ಜಯದೇವ್ ಹೇಳಿದ. ಇನ್ನು ಕಾಲು ಗಂಟೆಲಿ ಅಲ್ಲಿ ಇದ್ಬಿಡ್ತೀನಿ. ನೀವು ನಿನ್ನೆ ಹೇಳಿದ್ದು ನನಗೆ ಜ್ಞಾಪಕ ಇದೆ. ನನ್ನ ಬರ್ತಡೆಗೆ ಏನು ಗಿಫ್ಟ್ ಕೊಡ್ತೀರಿ? ಅವಳು ನಗುತ್ತಾ ಪ್ರಶ್ನಿಸಿದ್ಲು. ಗಿಫ್ಟ್ ರೆಡಿಯಾಗಿದೆಯೋ ಅಥವಾ ತರಬೇಕೋ? ಜಯದೇವ್ ಗಲಿಬಿಲಿಗೊಂಡ. ಬರ್ತಡೆಗೆ ಗಿಫ್ಟ್ ಕೊಡುವ ವಿಷಯ ಅವನ ತಲೆಗೆ ಬಂದೇ ಇರಲಿಲ್ಲ. ನೀವು ಬರೋದೇ ಅನುಮಾನ, ಅದಕ್ಕೆ ಫೋನ್ ಮಾಡಿದೆ. ನೀವು ಗಿಫ್ಟ್ ತರದಿದ್ರೂ ಪರವಾಗಿಲ್ಲ, ಖಂಡಿತ ಬರ್ತೀರಾ ತಾನೇ? ಹೊರಟಿದ್ದೀನಿ ಅಂತ ಹೇಳಿದ್ನಲ್ಲ, ಖಂಡಿತ ಬರ್ತೀನಿ. ಓಕೆ, ಏನಾದರೂ ಪ್ರೆಸೆಂಟ್ ಮಾಡಬೇಕು ಅನ್ನೋದು ನಿಮ್ಮ ಮನಸ್ಸಿಗೆ ಬಂದಿರಲಿಲ್ಲ ಅನ್ಸುತ್ತೆ. ಅವಳು ನಕ್ಕಳು. ಅದಕ್ಕಾಗಿ ಹಣ ಖರ್ಚು ಮಾಡಬೇಡಿ, ಇಲ್ಲಿಗೆ ಬನ್ನಿ. ನೀವು ಜೀವನದಲ್ಲಿ ಮರೆಯಲಾರದ ಅಂತಹ ಪ್ರೆಸೆಂಟೇಷನ್ ನಾನೇ ನಿಮಗೆ ಕೊಡ್ತೀನಿ. ರಿಸೀವರ್ ಕೆಳಗಿರಿಸುವಾಗ ಜಯದೇವನಿಗೆ ಮತ್ತೆ ಗೌರಿಯ ನೆನಪಾಯಿತು. ಅವಳಂತೆ ಇವಳು ಮುತ್ತಿನ ಉಡುಗೊರೆ ಬಯಸುತ್ತಿರಬಹುದೇ ಎಂದು ಯೋಚಿಸಿದಾಗ ದೇಹ ಕಾವೇರಿದಂತಾಯಿತು. ಹೋಗದೆ ಇದ್ರೆ ಒಳಿತೇನೋ ಎಂದು ಮನಸ್ಸು ತೂಗು ಉಯ್ಯಾಲೆಯಾಯಿತು. ಮೆಟ್ಟಿಲಿಳಿದು ಬರುತ್ತಿದ್ದಾಗ ಟೆಲಿಫೋನ್ ಮತ್ತೆ ರಿಂಗಾಗತೊಡಗಿತು. ಅಪರ್ಣಾಲೇ ಇರಬೇಕು. ಅವಳ ಆಪ್ತ ಸ್ನೇಹಿತ ಪ್ರವೀಣ್ ಇರುವಾಗ ತನಗಿದು ಎಂತಹ ವಿಶೇಷ ಆಹ್ವಾನ ಎಂದುಕೊಳ್ಳುತ್ತಲೇ ರಿಸೀವರ್ ಎತ್ತಿದ್ರೆ ಪುರುಷ ಧ್ವನಿ. ಅವನು ಕುಸುಮಾಳನ್ನು ವಿಚಾರಿಸಿದ. ಅವಳು ಮನೆಯಲ್ಲಿಲ್ಲ ಎಂದು ಹೇಳಿದೊಡನೆ ಸಂಪರ್ಕ ಕಡಿದೋಯ್ತು.
ತಂದೆಯನ್ನು ಬಿಟ್ಟು ಬೇರೆ ಯಾರೂ ಕುಸುಮಾಳಿಗೆ ಫೋನ್ ಮಾಡ್ತಿರಲಿಲ್ಲ. ಅವಳು ನರ್ಸಿಂಗ್ ಹೋಮ್ಗೆ ಹೋಗಿರೋದ್ರಿಂದ ಭಾರದ್ವಾಜ್ ಫೋನ್ ಮಾಡುವ ಸಾಧ್ಯತೆಯೂ ಇರಲಿಲ್ಲ. ಭವಿಷ್ಯ ಲಕ್ಷ್ಮಣ್ ಫೋನ್ ಮಾಡ್ತಿರ್ಬೋದೇ? ಟೆಲಿಫೋನ್ನತ್ತಲೇ ನೋಡುತ್ತಾ ಯೋಚಿಸುತ್ತಿದ್ದಾಗ 5 ನಿಮಿಷಗಳ ನಂತರ ಮತ್ತೆ ರಿಂಗಾಯಿತು. ಕಾನ್ಸ್ಟೇಬಲ್ ಮಾತನಾಡತೊಡಗಿದ. ಮೊದಲು ಇವನು ನಿರುತ್ಸಾಹದಿಂದ ಆಹು ಎನ್ನುತ್ತಿದ್ರೂ ನಂತರ ಕುತೂಹಲ ಗರಿಗೆದರಿ ವಿಷಯವನ್ನು ಬಿಡಿಸಿ ಬಿಡಿಸಿ ಕೇಳತೊಡಗಿದ. ಮಾತು ಮುಗಿಸುವ ಹೊತ್ತಿಗೆ ಲಕ್ಷ್ಮಣನ ಬಗ್ಗೆ ಅಸಮಾಧಾನ ತೀವ್ರವಾಗತೊಡಗಿತು. ಅವನು ಕೊಲೆ ಮಾಡಿ ಜೈಲು ಸೇರಿದ್ದಾನೆ. ಕುಸುಮಾಗೆ ಒಳ್ಳೆಯ ಹುದ್ದೆ ಇದೆ, ಸಮಾಜದಲ್ಲಿ ಗೌರವ ಹಾಗೂ ಪ್ರತಿಷ್ಠೆ ಸ್ಥಾನಮಾನವಿದೆ ಎಂದು ಗೊತ್ತಿದ್ರೂ ಅವಳು ಜೈಲಿಗೆ ಬಂದು ಹೋಗಲಿ ಎಂದು ಯೋಚಿಸ್ತಾನೆ. ಅವನು ಅವಳ ಸಂಬಂಧಿಕ ಎಂದು ತಿಳಿದರೆ ಅವಳ ಹೆಸರಿಗೂ ಕಳಂಕ ತಟ್ಟುತ್ತದೆ ಎಂದು ಅವನಿಗ್ಯಾಕೆ ಯೋಚಿಸೋದಿಲ್ಲ? ಯಾರ್ ಫೋನ್ ಜಯದೇವ್? ಏನು ಮಾತನಾಡದೆ ಯಾಕೆ ಹೀಗೆ ಸುಮ್ಮನೆ ನಿಂತಿದೀಯಾ? ಫ್ಯಾಕ್ಟ್ರಿಯಿಂದ ಮನೆಗೆ ಬಂದ ರಾಮಸ್ವಾಮಿ ರಿಸೀವರ್ ಹಿಡಿದಿದ್ರೂ ಮಾತನಾಡದೆ ನಿಂತ ಮಗನನ್ನು ಕಂಡು ಅಚ್ಚರಿಯಲ್ಲಿ ಕೇಳ್ದ. ವಿಷಯ ತಿಳಿದು ಅವನಿಗೂ ಬೇಸರವಾಯಿತು. ಸೆಲ್ನಲ್ಲಿ ತೆಪ್ಪಗಿರೋದು ಬಿಟ್ಟು ಹೊಡೆದಾಟ ಬಿಡ್ಸೋಕೆ ಹೋಗಿ ಅವನು ಯಾಕೆ ಏಟ್ ತಿನ್ಬೇಕಾಗಿತ್ತು? ರಾಮಸ್ವಾಮಿ ಕೇಳಿದ. ಕುಸುಮಾಗೆ ಅವನ ವಿಷಯ ಗೊತ್ತಾಗಿದೆಯಾ? ಜೈಲಿಗೆ ಹೋಗೋಕ್ಕೆ ಅವಳು ತುದಿಗಾಲ್ನಲ್ಲಿ ನಿಂತಿರ್ತಾಳೆ. ಇನ್ನು ಹೀಗೆ ಆಯಿತು ಅಂತ ಗೊತ್ತಾದರೆ ದೇವರೇ ಗತಿ. ಅವನ ಮಾತಿನಲ್ಲಿ ಬೇಸರದ ಜೊತೆಗೆ ಅಸಮಾಧಾನವೂ ಅಣಕಿತು. ಆದರೆ ಅವಳಿಗಿನ್ನೂ ಹೊಡೆದಾಟದ ವಿಷಯ ತಿಳಿದಿಲ್ಲವ? ಇಲ್ಲ ಅಪ್ಪಾಜಿ, ಅವನು ಹೇಳ್ದ. ಅವಳಿಗೇನಾದರೂ ವಿಷಯ ಗೊತ್ತಾದರೆ ನಿಂತ ಹೆಜ್ಜೆಯಲ್ಲೇ ಆಸ್ಪತ್ರೆಗೆ ಓಡ್ ಹೋಗ್ತಾಳೆ. ಹಾಗಾದರೆ ಅವಳಿಗೆ ಈ ವಿಷಯ ಹೇಳಬೇಡ, ರಾಮಸ್ವಾಮಿ ನಿರ್ಧಾರದ ಧ್ವನಿಯಲ್ಲಿ ಹೇಳ್ದ. ಅವಳು ಅಲ್ಲಿಗೆ ಹೋಗೋದು ಬೇಡ, ಆದರೆ ಅವಳು ನಿಮ್ಮ ಮಾತು ಕೇಳಬೇಕಲ್ಲ, ಜಯದೇವ್ ವ್ಯಂಗ್ಯವಾಗಿ ಹೇಳ್ದ. ನೀವು ಬೇಡ ಅಂದರೂ ಅವಳು ಹೋಗ್ತಾಳೆ. ಕೇಳೋದಿಲ್ಲ ಅಂತಲೇ ಅವಳಿಗೆ ಹೇಳಬೇಡ ಅಂದಿದ್ದು. ಆಗಲೂ ಅವಳು ನನ್ನ ಮಾತು ಮೀರಿದ್ರೆ ನಾನು ಲಕ್ಷ್ಮಣನಿಗೆ ಹೇಳಬೇಕಾಗತ್ತೆ. ಎಷ್ಟು ದಿವಸ ಅಂತ ಹೀಗೆ ಮನಸ್ಸಿನಲ್ಲಿ ವಿಷಯ ಇಟ್ಕೊಂಡು ಸುಮ್ಮನಿರೋದು? ಇದು ಅವಳ ಭವಿಷ್ಯದ ಪ್ರಶ್ನೆ. ತಂದೆಯಲ್ಲಾದ ದಿಢೀರ್ ಬದಲಾವಣೆಗೆ ಜಯದೇವ್ ವಿಸ್ಮಿತನಾದ. ಕುಸುಮಾಳ ವಿಷಯದಲ್ಲಿ ಇಷ್ಟ್ಯಾಕೆ ಎಚ್ಚರಿಕೆ ಅನಿಸಿತು. ಅವನತ್ತಲೇ ಸ್ವಲ್ಪ ಹೊತ್ತು ನೋಡುತ್ತಿದ್ದು ತಾನು ಪಾರ್ಟಿಗೆ ಹೋಗುತ್ತಿರುವ ವಿಷಯ ತಿಳಿಸಿ ಜಯದೇವ್ ಹೊರಗೆ ಬಂದ. ರಸ್ತೆಯಲ್ಲಿ ವೇಗವಾಗಿ ಹೋಗುವಾಗಲೂ ಅವನ ಮನಸ್ಸು ತಂದೆ ಹೇಳಿದ ಮಾತಿನ ಸುತ್ತಲೇ ಇತ್ತು. ತಂದೆ ಹೇಳಿದ್ರು ಎಂದು ಕುಸುಮಗೆ ತಿಳಿಸದೆ ವಿಷಯ ಮುಚ್ಚಿಡಬಹುದು. ಆದರೆ ಇಷ್ಟಕ್ಕೆ ಲಕ್ಷ್ಮಣ್ ಬಿಡೋದಿಲ್ಲ. ನರ್ಸಿಂಗ್ ಹೋಮ್ಗೆ ವಿಷಯ ಮುಟ್ಟಿಸ್ತಾನೆ. ಆಗ ಅವಳ ಸಹೋದ್ಯೋಗಿಗಳಿಗೆ ಲಕ್ಷ್ಮಣನ ವಿಷಯ ತಿಳಿಯೋದ್ರ ಜೊತೆಗೆ ಕುಸುಮ ನೊಂದ್ಕೊಳ್ತಾಳೆ. ವಿಷಯ ಮುಚ್ಚಿಟ್ಟದಕ್ಕೆ ನನ್ನ ಬಗ್ಗೆ ಬೇಸರ ವ್ಯಕ್ತಪಡಿಸದೇ ಇದ್ರೂ ಲಕ್ಷ್ಮಣನನ್ನು ನೋಡಲಾಗದೇ ಇರೋದಕ್ಕೆ ನೊಂದ್ಕೊಳ್ತಾಳೆ.
ಜೈಲಿನಲ್ಲಿದ್ದಾಗ ಹೋಗಲಿ, ಆದರೆ ಕೈದಿಗಳಿಂದ ಏಟ್ ತಿಂದು ಆಸ್ಪತ್ರೆಗೆ ಅಡ್ಮಿಟ್ ಆಗಿರುವಾಗಲೂ ಹೋಗಿ ನೋಡಲ್ಲ, ತನ್ನಿಂದ ಸಾಧ್ಯವಾಗ್ಲಿಲ್ವಲ್ಲ ಎಂದು ರಾತ್ರಿಯೆಲ್ಲ ನಿದ್ದೆ ಇಲ್ಲದೆ ಹೊರಳಾಡ್ತಾಳೆ. ಆಸ್ಪತ್ರೆಯ ಹಾಸಿಗೆಯಲ್ಲಿರುವ ಲಕ್ಷ್ಮಣನ ಬಗ್ಗೆ ಯೋಚಿಸುತ್ತಾ ಆತಂಕ ತಾಪತ್ರಯದಲ್ಲೇ ನರಳುತ್ತಾಳೆ. ಖಂಡಿತ ಅದಕ್ಕೆ ಆಸ್ಪದ ಕೊಡಬಾರ್ದು. ಏನಾದರೂ ಆಗಲಿ ಅವಳಿಗೆ ಸುದ್ದಿ ಮುಟ್ಟಿಸಿ ತನ್ನ ಜವಾಬ್ದಾರಿ ಕಳೆದುಕೊಳ್ಳೋದೇ ಒಳಿತು ಅನಿಸಿದಾಗ ನರ್ಸಿಂಗ್ ಹೋಮ್ನತ್ತ ವೆಹಿಕಲ್ ತಿರುಗಿಸಿದ. ಗೇಟಿನ ಬಳಿ ಬಂದು ಇನ್ನೇನು ಎಡಕ್ಕೆ ಹೊರಳಬೇಕು, ಅಷ್ಟರಲ್ಲಿ ವೇಗವಾಗಿ ಬಂದ ಸ್ಕೂಟರ್ ಅವನ ಬದಿಯಲ್ಲೇ ಹಾದು ಹೋಯಿತು. ಅವನು ನೋಡ್ತಾನೆ, ಅಷ್ಟರಲ್ಲಿ ಹಿಂಬದಿಯ ಸೀಟ್ನಲ್ಲಿ ಕುಸುಮ ಕುಳಿತುಕೊಂಡಿದ್ದಾಳೆ. ಜಯದೇವನಿಗೆ ತನ್ನ ಕಣ್ಣುಗಳನ್ನೇ ನಂಬಲಾಗಲಿಲ್ಲ. ಎಡಗಾಲನ್ನು ನೆಲಕ್ಕೆ ಹಾಕಿ ನಿಂತ್ಕೊಂಡು ಹೊರಳಿ ನೋಡಿದ. ಅನುಮಾನವೇ ಇಲ್ಲ, ತೊಡೆಯ ಮೇಲೆ ದೊಡ್ಡ ಬ್ಲಾಂಕೆಟ್ ಇರಿಸ್ಕೊಂಡು ಕುಸುಮ ಮೈದೂರಿ ಅವನ ಹಿಂದೆ ಕುಳಿತಿದ್ಲು. ಸೀದಾ ಅಪರ್ಣಾಳ ಪಾರ್ಟಿಗೆ ಹೋಗಿ ಬಿಡ್ಲೆ ಅನ್ಸಿದ್ರು ಕುತೂಹಲದಲ್ಲಿ ನರ್ಸಿಂಗ್ ಹೋಮ್ನ ಬಳಿ ಹೋದ. ಕಾರನ್ನು ಪಾರ್ಕ್ ಮಾಡುವ ಜಾಗದ ಕಡೆಗೆ ಹೋಗುತ್ತಿದ್ದ ಭಾರದ್ವಾಜರನ್ನು ಕಂಡು ಸ್ಕೂಟರ್ನಿಂದ ಇಳಿದು ಅತ್ತ ದಾಪುಗಾಲು ಹಾಕ್ತ. ನಮಸ್ಕಾರ ಡಾಕ್ಟರ್, ಕುಸುಮ ಇನ್ನೂ ಒಳಗಿದ್ದಾರಾ ಅಥವಾ? ಅವನ ಮಾತು ಅರ್ಧದಲ್ಲೇ ತಡೆಯಿತು. ಅನಾಥಾಶ್ರಮಕ್ಕೆ ಹಂಚಬೇಕಾಗುತ್ತೆ. ಅದೇ ಇವತ್ತು ನೀವು ಆಕ್ಸಿಡೆಂಟ್ ಮಾಡಿದಾಗ ಇಲ್ಲಿ ಅಡ್ಮಿಟ್ ಆಗಿದ್ರಲ್ಲ ಇಂಜಿನಿಯರ್, ಅವರು ಸ್ವಲ್ಪ ಬಟ್ಟೆ ತಂದಿದ್ರು ಡೊನೇಷನ್ ಅಂತ, ಅದನ್ನು ಅನಾಥಾಶ್ರಮಕ್ಕೆ ಕೊಟ್ಟು ಬರೋಣ ಅಂತ ಕುಸುಮ ಹೋಗಿದ್ದಾರೆ. ಭಾರದ್ವಾಜ್ ದೀರ್ಘ ವಿವರಣೆ ಕೊಟ್ಟರು. ಜಯದೇವ್ ಕಾರ್ಗಳು ನಿಲ್ಲುವ ಜಾಗದತ್ತ ನೋಡಿದ. ಕುಸುಮಾಳ ಬಿಳಿಯ ಅಂಬಾಸಿಡರ್ ಕಾರ್ ಇನ್ನೂ ಅಲ್ಲೇ ಇತ್ತು. ಕಾರ್ನಲ್ಲಿ ಹೋಗೋದು ಬಿಟ್ಟು ಸ್ಕೂಟರ್ನಲ್ಲಿ ಅವನ ಹಿಂಭಾಗದಲ್ಲಿ ಕುಳಿತುಕೊಂಡು ಯಾಕೆ ಹೋದ್ಲು? ಹೋಟೆಲ್ ಒಳಗೆ ಹೋಗೋವರೆಗೂ ಅವನ ಮನಸ್ಸು ಇದೇ ವಿಷಯವನ್ನು ಮೆಲುಕು ಹಾಕ್ತಿತ್ತು. ಆದರೆ ಅಲ್ಲಿ ಸೇರಿದ್ದು ವಿದ್ಯಾರ್ಥಿಗಳ ಗುಂಪು, ವಿದ್ಯಾರ್ಥಿನಿಯರ ಅತ್ಯಾಧುನಿಕ ವೇಷಭೂಷಣ, ಅವೆಲ್ಲಕ್ಕಿಂತ ಮಿಗಿಲಾಗಿ ಎಲ್ಲರೂ ಕೇಂದ್ರ ವ್ಯಕ್ತಿಯಾಗಿದ್ದ ಚಿಲುಮೆ ಅಪರ್ಣಾಳನ್ನು ಕಂಡೊಡನೆ ಅವನ ಕುಸುಮಾಳ ವಿಷಯವನ್ನು ಪೂರ್ತಿಯಾಗಿ ಮರೆತ. ಇದೇನು ಹೀಗೆ ಬಂದಿದ್ದೀರಿ, ಮಾವನ ಮನೆಗೆ ಬಂದ ಹಾಗೆ? ಬೇಕೆಂದೇ ಪ್ರವೀಣ್ ಕೆಣಕಿದ. ಅಪರ್ಣಾಳ ಬರ್ತಡೇ, ಬರುವಾಗ ಉಡುಗೊರೆ ಅಂತ ಒಂದು ಗುಲಾಬಿ ಹೂವನ್ನಾದರೂ ತರಬಾರ್ದಾಗಿತ್ತ? ಜಯದೇವನ ನೋಟ ತಕ್ಷಣ ಟೇಬಲ್ ಮೇಲೆ ಪೇಪರ್ ಇರಿಸಿದ ಉಡುಗೊರೆಯ ರಾಶಿಯತ್ತ ಹೋಯಿತು. ಮನೆಯಿಂದ ಹೊರಡುವಾಗ ಯಾವ ವಸ್ತು ಖರೀದಿಸಲಿ ಎಂಬ ಜಿಗುಪ್ಸೆಯಲ್ಲೇ ಇದ್ದ. ಆದರೆ ಲಕ್ಷ್ಮಣನ ಫೋನಿನ ಪ್ರಕರಣ ಎಲ್ಲವನ್ನೂ ಮರೆಸಿತು. ಅಪರ್ಣ ಮೊದಲೇ ಆಹ್ವಾನಿಸಿದ್ಲು. ಇಷ್ಟೆಲ್ಲ ಭರ್ಜರಿಯಾಗಿ ಪಾರ್ಟಿ ಇಟ್ಕೊಂಡಿದ್ದಾಳೆ, ಉಡುಗೊರೆ ಎಂದು ಎಂಥದ್ದು ಒಂದು ವಸ್ತು ಕೊಟ್ಟಿದ್ರೂ ಆಗ್ತಿತ್ತು.
ಈಗ ಎಲ್ಲರೆದುರಿಗೂ ಬರಿಗೈಯಲ್ಲಿ ನಿಲ್ಲುವಂತಾಯಿತು. ಅವನ ಮುಖ ಪೆಚ್ಚಾಯಿತು. ನೋಟ ಅಪರ್ಣಾಳತ್ತ ತಿರುಗಿತು. ಉಡುಗೊರೆ ಕೊಡಲಿ ಅಂತ ನಾನು ಪಾರ್ಟಿ ಇಟ್ಕೊಂಡಿಲ್ಲ, ಇದೊಂದು ರೀತಿ ಗೆಟ್ ಟುಗೆದರ್ ಅಷ್ಟೇ. ನೀವು ಖಂಡಿತ ಬರೋದಿಲ್ಲ ಅಂದ್ಕೊಂಡಿದ್ದೆ. ನಿಜ ಹೇಳಬೇಕು ಅಂದರೆ ನೀವು ಇಲ್ಲಿಗೆ ಬಂದಿದ್ದೇ ನನಗೆ ದೊಡ್ಡ ಉಡುಗೊರೆ ಕೊಟ್ಟ ಹಾಗೆ. ಅಪರ್ಣ ಜಯದೇವನ ಪೆಚ್ಚಾದ ಮುಖ ನೋಡಿದ್ಲು. ಹತ್ತಿರ ಹೋಗಿ ಅವನ ತೋಳು ಹಿಡಿದು ಮುಂದೆ ಬಂದು ಎಲ್ಲರ ಮಧ್ಯದಲ್ಲೂ ನಿಂತ್ಕೊಂಡ್ಳು. ಅವಳ ವರ್ತನೆ ಜಯದೇವನಿಗೆ ಮುಜುಗರ ಎನ್ಸಿದ್ರೆ ಪ್ರವೀಣ್ ಮಾತ್ರ ಅಸಮಾಧಾನದಲ್ಲಿ ಕುದಿಯಲು ಆರಂಭಿಸಿದ. ಮುಖ್ಯ ಅತಿಥಿ ಬಂದಿದ್ದಾರೆ, ಪ್ಲೀಸ್ ಇನ್ನು ಎಲ್ಲರೂ ತಿಂಡಿ ತಗೊಳ್ಳಿ, ಆತುರ ಏನಿಲ್ಲ, ನಿಧಾನವಾಗಿ ತಿನ್ನಿ. ಅಪರ್ಣಾಳ ಇಂತಹ ಮಾತಿಗೆ ಕಾಯುತ್ತಿದ್ದವರಂತೆ ಎಲ್ಲರೂ ತಿಂಡಿಯ ತಟ್ಟೆಗೆ ಕೈ ಹಾಕಿದ್ರು. ಕೆಲವು ವಿದ್ಯಾರ್ಥಿಗಳು ತಿಂಡಿ ತಿನ್ನುವ ಮುನ್ನವೇ ವಿಸ್ಕಿಯನ್ನು ಲೋಟಕ್ಕೆ ಬಗ್ಗಿಸಿಕೊಂಡ್ರು. ನೀವು ಏನು ತಗೊಂತೀರಿ? ವೆಜ್, ನಾನ್ ವೆಜ್ ಅಥವಾ ಡ್ರಿಂಕ್ಸ್? ಅವನು ಮತ್ತು ಹತ್ತಿರಕ್ಕೆ ಸರಿದ ಅಪರ್ಣ ಇಳಿಧ್ವನಿಯಲ್ಲಿ ಕೇಳಿದ್ಲು. ಅವಳಿಂದ ದೂರ ಸರಿದು ನಿಂತ ಜಯದೇವ್ ಬದಿಯಲ್ಲೇ ಇದ್ದ ಕುರ್ಚಿಯಲ್ಲಿ ಕೂತ್ಕೊಂಡ. ಮಂದ ಬೆಳಕಿನ ದೀಪ, ಹುಚ್ಚೆಬ್ಬಿಸುವ ಪಾಪ್ ಸಂಗೀತ ಅವನ ಮನಸ್ಸಿಗೆ ಮೊದವನ್ನೇನೋ ಉಂಟು ಮಾಡಲಿಲ್ಲ. ಇಷ್ಟೆಲ್ಲ ಆಹ್ವಾನಿತರ ಎದುರು ಮೈಗೆ ಮೈ ಒತ್ತಿ ನಿಂತ್ಕೊಳ್ತಾಳಲ್ಲ ಎಂಬ ಯೋಚನೆಯಿಂದಲೇ ಅವನ ಹಣೆಯ ಮೇಲೆ ಬೆವರು ಹನಿಗಳು ಮುತ್ತುಗಳಾದವು. ಎದೆಯಲ್ಲಿ ಲಬ್ಡಬ್ ಬಡಿತ ಏರಿತು. ನೀವು ಇವತ್ತು ತುಂಬ ಸ್ಮಾರ್ಟ್ ಆಗಿ ಕಾಣ್ತಾ ಇದ್ದೀರಿ. You are really very handsome Jayadev. ಅವನ ಕಿವಿಯ ಬಳಿ ಬಾಗಿ ಯಾರೋ ಇಳಿಧ್ವನಿಯಲ್ಲಿ ಹೇಳಿದಾಗ ಜಯದೇವ್ ಆತಂಕದಲ್ಲಿ ಹೊರಳಿ ನೋಡಿದ. ಗೌರಿ ಅವನತ್ತ ಮೆಚ್ಚುಗೆಯ ನೋಟ ಬೀರುತ್ತಾ ಸ್ಟ್ರಾನಿಂದ ಹಣ್ಣಿನ ರಸ ಹೀರುತ್ತಾ ಪಕ್ಕದಲ್ಲಿ ನಿಂತಿದ್ದವಳನ್ನು ಕಂಡು ಅವನು ಚಡಪಡಿಸಿದ. ಇನ್ನೇನು ಅಲ್ಲಿಂದ ಹೇಳಬೇಕು, ಅಷ್ಟರಲ್ಲಿ ವಿಸ್ಕಿಯ ಗ್ಲಾಸನ್ನು ಹಿಡಿದು ಬಂದ ಅಪರ್ಣ ಅವನಿಗೆ ಆತುಕೊಂಡು ಪಕ್ಕದ ಕುರ್ಚಿಯಲ್ಲಿ ಕುಳಿತುಕೊಂಡ್ಳು. ಸಾರಿ, ನಾನು ಇದನ್ನೆಲ್ಲ ಕುಡಿಯೋದಿಲ್ಲ, ಬಲವಂತ ಮಾಡಬೇಡಿ. ಅವಳು ಲೋಟವನ್ನು ತನ್ನತ್ತ ಮುಂದೆ ಚಾಚಿ ಹಿಡಿದಾಗ ಜಯದೇವ್ ಮುಖ ಹೊರಳಿಸಿದ. ನಾನು ಹೇಳಿಲ್ವೇನು ಅವರಿಗೆ ಮಡಿವಂತಿಕೆ ಜಾಸ್ತಿ ಅಂತ? ಅವರು ಪಕ್ಕಾ ವೆಜಿಟೇರಿಯನ್. ಗೌರಿ ನಕ್ಕಳು. ಗೌರಿ ಹೇಳಿದಾಗ ನನಗೆ ನಂಬೋದಕ್ಕಾಗಲಿಲ್ಲ. ನೀವು ತುಂಬ ಶ್ರೀಮಂತರು, ಅಂಥದ್ರಲ್ಲಿ ಬರೀ ಜ್ಯೂಸ್ ಕುಡ್ಕೊಂಡು ಅದು ಸನ್ಯಾಸಿಯ ಜೀವನ ನಡೆಸೋದು ಅಂದರೆ ತುಂಬ ಕಷ್ಟ. ಅಪರ್ಣ ಜೋರಾಗಿ ನಗುತ್ತಾ ಅಚ್ಚರಿ ವ್ಯಕ್ತಪಡಿಸಿದ್ಲು. ಪ್ರವೀಣನಿಗೆ ಅವಳ ಮಾತಿನಿಂದ ಅಸಮಾಧಾನವಾಯಿತು. ಕಳೆದ ಕೆಲವು ದಿವಸಗಳಿಂದ ಅವಳು ಜಯದೇವ್ನತ್ತ ವಾಲುತ್ತಿರುವ ಅರಿವು ಪ್ರವೀಣನಿಗೂ ಇದ್ದುದರಿಂದ ಜಯದೇವನಿಗೆ ಮಖಭಂಗ ಮಾಡುವ ಉದ್ದೇಶದಿಂದ ಅವನ ಎದುರು ಬದಿಯ ಕುರ್ಚಿಯಲ್ಲಿ ಕುಳಿತು ವಿಸ್ಕಿಯನ್ನು ನಿಧಾನವಾಗಿ ಹೀರುತ್ತಾ ವ್ಯಂಗ್ಯವಾಗಿ ಹೇಳ್ದ. ಇವನು ಮೆತ್ತನೆಯ ಕಳ್ಳ ಇದ್ದ ಹಾಗೆ. ಏನು ಮಾಡಿದ್ರೂ ಎಲ್ಲರ ಎದುರಿಗೆ ಮಾಡೋದಿಲ್ಲ, ಒಳಗೊಳಗೆ ಮಾಡ್ತಾನೆ. ಇಂಪಾಸಿಬಲ್, ನೀವು ಹೇಳ್ತಾ ಇರೋದೆಲ್ಲ ಸುಳ್ಳು ಪ್ರವೀಣ್. ಜಯದೇವ್ ಅಂತವರಲ್ಲ. ನಾನು ಎಷ್ಟು ವರ್ಷಗಳಿಂದ ಅವರನ್ನು ನೋಡ್ತಾ ಇದ್ದೀನಿ. ಅವರು ಒಂದು ಸಿಗರೆಟ್ ಸೇದಿದ್ದನ್ನು ನಾನು ನೋಡಿಲ್ಲ. ಅವರಿಗೆ ಯಾವುದೇ ಬ್ಯಾಡ್ ಹ್ಯಾಬಿಟ್ಸೂ ಇಲ್ಲ. ಜಯದೇವನತ್ತಲೇ ಮೆಚ್ಚುಗೆಯ ನೋಟ ಬೀರುತ್ತಾ ಗೌರಿ ಅವನನ್ನು ಸಮರ್ಥಿಸಿಕೊಂಡ್ಳು. ನೀನು ಕಂಠಪೂರ್ತಿ ಕುಡಿತೀಯ ಅಂತ ಎಲ್ಲರನ್ನೂ ನಿನ್ನ ಸಾಲಿಗೆ ಸೇರಿಸ್ಬೇಡ. ಜಯದೇವ್ ಫ್ಲರ್ಟ್ ಮಾಡ್ತಾರೆ ನಿಜ, ಹಾಗಂತ ಡ್ರಿಂಕ್ಸ್ ತಗೋಬೇಕು ಅಂತ ಏನಿಲ್ವಲ್ಲ? ಅಷ್ಟಕ್ಕೂ ಇವರು ಕುಡಿಯೋದೂ ಇಲ್ಲ. ಇಲ್ಲದನ್ನೆಲ್ಲ ಹೇಳಿ ಅವರಿಗೆ ಬೇಜಾರು ಮಾಡಬೇಡ. ಕಣ್ಣು ಕಿರಿದುಗೊಳಿಸಿ ಟೇಬಲ್ ಮೇಲಿದ್ದ ಉಡುಗೊರೆಗಳತ್ತಲೇ ನೋಡುತ್ತಿದ್ದ ಜಯದೇವನನ್ನು ಕಂಡ ಅಪರ್ಣ ಹೇಳಿದ್ಲು. ಅವಳ ಮಾತಿನಿಂದ ಕೆರಳಿದ ಪ್ರವೀಣ್ ಅವಳತ್ತ ಸೊಂಟ ನೋಟ ಬೀರಿ ಕೋಪದಲ್ಲಿ ತಾಪನಾದ. ಹಲ್ಲುಗಳು ಕೆಳೆಗಟ್ಟಿದ್ದನ್ನು ಕಚ್ಚಿ ಹಿಡಿದು, ತನ್ನಿಂದಾಗಿ ನಿಮ್ಮ ಮಧ್ಯದಲ್ಲಿ ಯಾಕೆ ವ್ಯಥ ಚರ್ಚೆ, ಕಿತ್ತಾಟ? ನಾನು ಇಲ್ಲಿಗೆ ಬಂದಿದ್ದೇ ತಪ್ಪಾಯಿತು, ನಾನು ಹೊರಡ್ತೀನಿ. ಜಯದೇವ್ ತಕ್ಷಣ ಎದ್ದು ನಿಂತ. ಆದರೆ ಅಪರ್ಣ ಅವನ ಕೈ ಹಿಡಿದು ಜಗ್ಗಿ ತನ್ನ ಹತ್ತಿರದಲ್ಲೇ ಕೂರಿಸ್ಕೊಂಡ್ಳು. ಇದು ನನ್ನ ಪಾರ್ಟಿ, ಬರ್ತ್ಡೇ ಪಾರ್ಟಿ ಪ್ರವೀಣ್, ಸ್ವಲ್ಪ ಹೊತ್ತು ಸಂತೋಷವಾಗಿದ್ದು ಹೋಗೋಣ ಅನ್ನೋದು ನನ್ನ ಆಸೆ. ನೀನು ಹೀಗೆಲ್ಲ ಮಾತನಾಡಿ ಜಯದೇವ್ನನ್ನು ನೋಯಿಸ್ತೀನಿ ಅನ್ನೋದಾದರೆ ನೀನು ಇಲ್ಲಿಂದ ಹೋಗ್ಬಿಡು. ಪಾರ್ಟಿ ಮೂಡ್ ಹಾಳಾಗೋದು ನನಗಿಷ್ಟ ಇಲ್ಲ. ಟೇಬಲ್ ಮೇಲಿದ್ದ ಜಯದೇವನ ಕೈ ಮೇಲೆ ಕೈ ಇರಿಸಿ ಅಪರ್ಣ ಹೇಳಿದ್ಲು. ಅವಳ ಮಾತು ವರ್ತನೆ ಗೌರಿಗೆ ಅಸಹನೀಯ ಎನಿಸಿತು. ಅಪರ್ಣಾಳ ಕೈಗಳನ್ನು ಜಯದೇವನ ಕೈ ಮೇಲಿಂದ ಕಿತ್ತು ಇನ್ನೇನು ಈಚೆ ಬದಿಗೆ ಇಡಬೇಕು. ಅಷ್ಟರಲ್ಲಿ ಪ್ರವೀಣನೇ ಅವಳ ಕೈಯನ್ನು ಬದಿಗೆ ಸರಿಸಿದ. ಇದ್ದಕ್ಕಿದ್ದಂತೆ ಅವನ ಉಸಿರಾಟ ತೀವ್ರವಾಯಿತು. ಏನು ನಿನ್ನ ಇವತ್ತಿನ ಮಾತಿನ ದಾಟಿಯೇ ವಿಚಿತ್ರವಾಗಿದೆಯಲ್ಲ? ಇಷ್ಟು ವರ್ಷ ನಾನು ಬೇಕಿತ್ತು, ಈಗ ನಾನು ನಿಂಗೆ ಬೇಡವಾದ್ನ? ಪ್ರವೀಣನ ಮಾತುಗಳಲ್ಲಿ ನಂಜು ತುಂಬಿಕೊಂಡಿತು. ಏನು ನೀನು ಹೀಗೆ ಮಾತನಾಡ್ತೀಯ? ನಿನ್ನನ್ನೇ ಮದುವೆ ಆಗ್ತೀನಿ ಅಂತ ನಾನೇನು ನಿಂಗೆ ಬರೆದುಕೊಟ್ಟಿಲ್ವಲ್ಲ? ಅಪರ್ಣ ಕೇಳಿದ್ಲು. ಮಾತು ಎಲ್ಲೆ ಮೀರಿ ಹೊರಬಂತು. ಅಂದರೆ ಇಲ್ಲಿ ತನಕ ನನ್ನ ಜೊತೆ ನೀನು ಸುತ್ತಿದ್ದು ಫ್ಲರ್ಟ್ ಮಾಡೋಕೆ ಅನ್ಕೊಂಡ್ಯಾ? ಬರೀ ಸುತ್ತಾಡ್ಕೊಂಡಿದ್ರೆ ಅದೊಂದು ರೀತಿ, ಆದರೆ ಅವತ್ತು ಹೋಟೆಲ್ನಲ್ಲಿ ನೀನು ನನ್ನ ಜೊತೆ ಸೇರಿಕೊಂಡು. ಎಲ್ಲರ ಎದುರಿಗೂ ಅವಳ ಮುಖಭಂಗ ಮಾಡುವ ಉದ್ದೇಶದಿಂದಲೇ ಪ್ರವೀಣ್ ಏರು ಧ್ವನಿಯಲ್ಲಿ ಹೇಳ್ದ. Shut up and get lost. ಅವನ ಹಿಡಿತದಲ್ಲಿದ್ದ ಕೈಯನ್ನು ಹೊರಟಾಗಿ ಎಳೆದುಕೊಳ್ಳುತ್ತಾ ಅಪರ್ಣ ಕಿರ್ಚಿದ್ಲು. ಸ್ನೇಹವನ್ನೇ ನೀನು.
ಪ್ರೀತಿ ಅನ್ಕೊಂಡ್ರೆ ನಾನೇನೂ ಮಾಡೋಕ್ಕಾಗಲ್ಲ. ಅದು ನಿನ್ನಂಥವನನ್ನು ಮದುವೆ ಆಗೋದು ಅಂದರೆ ದೇವರೇ ನನ್ನನ್ನು ಕಾಪಾಡಬೇಕು. ಮಾತಿನ ಕೊನೆಯಲ್ಲಿ ಅವಳು ಗಹಗಹಿಸಿ ನಗಲು ಆರಂಭಿಸಿದ್ಲು. ತನ್ನ ಇಡೀ ವ್ಯಕ್ತಿತ್ವವನ್ನೇ ಅಲುಗಾಡಿಸಿತು. ಪ್ರವೀಣ್ ದಗ್ಗನೆ ಎದ್ದು ನಿಂತ. ಸ್ಟಾಪ್ it ಎಂದು 2-3 ಬಾರಿ ಹೇಳ್ದ. ಆದರೆ ಅವಳು ನಗು ನಿಲ್ಲಲೇ ಇಲ್ಲ. ಹುಚ್ಚು ಕೋಪದಲ್ಲಿ ದೇಹ ಕಂಪಿಸಿದಂತಾಗಿ ನರನರಗಳಲ್ಲಿ ಅಸಮಾಧಾನ ಮೂಡಿ ತಡೆಯಲು ಸಾಧ್ಯವಾಗದೆ ಸಂಯಮ ಕುಸಿದು ಅವಳ ಕೆನ್ನೆಗೆ ರಪ್ಪನೆ ಬಿಸಿ ಹೊಡೆದ. ಜಯದೇವ್ ಬರುವ ಮುನ್ನವೇ ಪ್ರವೀಣ್ನೊಂದಿಗೆ ಸ್ವಲ್ಪ ವಿಸ್ಕಿ ಸೇವಿಸಿದ್ರಿಂದ ದೇಹ ಹಾಗೂ ಮನಸ್ಸಿನ ಮೇಲಿನ ನಿಯಂತ್ರಣ ಅವಳಿಗೂ ಸ್ವಲ್ಪ ಕಡಿಮೆಯಾಗಿತ್ತು. ಪ್ರವೀಣನ ಬಿರುಸು ಹೊಡೆತಕ್ಕೆ ತಲೆ ತಿರುಗಿ ಆಯ ತಪ್ಪಿ ಕುರ್ಚಿಯನ್ನು ಎಡವಿ ಇನ್ನೇನು ಕೆಳಗೆ ಬೀಳಬೇಕು. ಅಷ್ಟರಲ್ಲಿ ಜಯದೇವ್ ಅವಳ ಭುಜ ಬಳಸಿ ಹಿಡಿದು ನಿಲ್ಲಿಸಿದ. ರಾಸ್ಕಲ್, ಅಪಾಪೋಲಿ, ನನ್ನ ಮೇಲೆ ನೀನು ಕೈ ಮಾಡೋಕೆ ಬರ್ತೀಯೇನೋ? ನಿನ್ನ ಚರಿತ್ರೆ ನನಗೆ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಕುಸಿರಾಡಿ ಜಯದೇವನಿಂದ ಬಿಡಿಸ್ಕೊಂಡ ಅಪರ್ಣ ವಿಸ್ಕಿ ತುಂಬಿದ ಲೋಟವನ್ನು ಪ್ರವೀಣ್ನತ್ತ ಬೀಸಿ ಎಸೆದ್ಲು. ಪ್ರವೀಣ್ ತಕ್ಷಣ ಮುಖವನ್ನು ಬದಿಗೆ ಹೊರಳಿಸಿದ. ಆದರೂ ಗಾಜಿನ ಲೋಟದ ಅಂಚು ಹಣೆಗೆ ಬಡಿದು ನಂತರ ನೆಲದ ಮೇಲೆ ಬಿದ್ದು ಪಳಾರನೆ ಹೊಡೆದು ಗಾಜಿನ ಚೂರು ಸುತ್ತಲೂ ಚೆಲ್ಲಾಡಿ ವಿಸ್ಕಿ ನೆಲದ ಮೇಲೆಲ್ಲ ಹರಡಿಕೊಂಡು ಹಾಸ್ಯಕರ ವಾತಾವರಣವನ್ನು ಸೃಷ್ಟಿಯಾಯಿತು. ಅನಿರೀಕ್ಷಿತವಾಗಿ ಜರುಗಿದ ಈ ಅಹಿತಕರ ಘಟನೆಗೆ ವಿದ್ಯಾರ್ಥಿಗಳೆಲ್ಲ ಬೆರಗಾದರು. ಗೌರಿಯನ್ನುಳಿದು ಅಲ್ಲಿಗೆ ಬಂದಿದ್ದ ವಿದ್ಯಾರ್ಥಿನಿಯರೆಲ್ಲ ಮೆಲ್ಲನೆ ಅಲ್ಲಿಂದ ಜಾರ್ಕೊಳ್ಳಲು ತೊಡಗಿದರು. ಆದರೆ ಇದು ಇಷ್ಟಕ್ಕೆ ನಿಲ್ಲಿಲ್ಲ. ಪ್ರವೀಣನ ನೆರವಿಗೆ ಕೆಲವು ವಿದ್ಯಾರ್ಥಿಗಳು ನಿಂತರೆ ಅಪರ್ಣಾಳ ವರ್ತನೆಯನ್ನು ಕೆಲವು ವಿದ್ಯಾರ್ಥಿಗಳು ಬೆಂಬಲಿಸಿದರು. ಹೀಗಾಗಿ ನೋಡ್ತಿರುವಂತೆಯೇ ಅಲ್ಲಿ ಬಾಟಲ್ಗಳು ತೂರಾಡಿದವು. ಟೇಬಲ್ ಹಾಗೂ ಕುರ್ಚಿಗಳು ಮೊಗಚಿ ಬಿದ್ದವು. ಕ್ಷಣಾರ್ಧದಲ್ಲಿ ಎಲ್ಲವೂ ಅಸ್ತವ್ಯಸ್ತವಾಯಿತು. ಹೋಟೆಲ್ ಮ್ಯಾನೇಜರ್ ಇತ್ತ ಧಾವಿಸಿ ಬಂದು 4-5 ಬಾರಿ ಇವರಲ್ಲಿ ವಿನಂತಿಸಿಕೊಂಡು ಆಗಲೂ ಅವರ ಹೊಡೆದಾಟ ಬೈದಾಟ ನಿಲ್ಲಿಲ್ಲ. ತಕ್ಷಣ ಅವನು ಕೌಂಟರ್ಗೆ ಹೋಗಿ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡ್ದ. ಈ ಇಡಿಯೇಟ್ ತಂದು ಈ ಜಯದೇವನ ಚಿಕ್ಕಪ್ಪ ಜೈಲಿನಲ್ಲಿದ್ದಾನೆ, ಅದು ಕೊಲೆ ಮಾಡಿ ಇವನಪ್ಪ ಅನ್ಯಾಯದಿಂದ ಸಂಪಾದಿಸಿ ಶ್ರೀಮಂತನಾಗಿದ್ದಾನೆ, ಇವನ ಅಕ್ಕ ಡಾಕ್ಟರ್, ಅವನ್ಯಾವನೋ ಲೋಫರ್ ಹಿಂದೆ ಕೂತ್ಕೊಂಡು ಸ್ಕೂಟರ್ನಲ್ಲಿ ಊರೆಲ್ಲ ಸುತ್ತುತ್ತಾಳೆ, ಅಂಥವನನ್ನು ಇವಳು ಡೀಸೆಂಟ್ ಅಂತಾಳೆ, ಹೊಗಳಿ ಅಟ್ಟರ್ ಕೇರಿಸ್ತಾಳೆ, ಸ್ಟುಪಿಡ್. ಜಯದೇವನತ್ತ ಬೆರಳು ಮಾಡಿ ಪ್ರವೀಣ ಏರ್ಧ್ವನಿಯಲ್ಲಿ ಕೂಗಾಡುತ್ತಲೇ ಇದ್ದ. ಇತ್ತ ಅಪರ್ಣಾಳು ಬಾಯಿಗೆ ಬಂದಂತೆ ಮಾತನಾಡುತ್ತಾ ಪ್ರವೀಣನನ್ನು ಆಕ್ಷೇಪಿಸುತ್ತಲೇ ಇದ್ಲು. ಉಳಿದವರು ಮೂಕ ಪ್ರೇಕ್ಷಕರಾಗಿದ್ರು. ಜಯದೇವನಿಗೆ ಕೋಪ ಹುಕ್ಕೇರಿದ್ರು ತೋಳುಗಳಲ್ಲಿ ಶಕ್ತಿಯೇ ಇಲ್ಲದವನಂತೆ ಸುಮ್ಮನೆ ನಿಂತ್ಕೊಂಡಿದ್ದ. ಪ್ರವೀಣ್ ಮಾತನಾಡುತ್ತಿದ್ದ ಆರೋಪಗಳು ಚೂರಿಯಿಂದ ಚುಚ್ಚಿದಂತಾಗಿ ಚಡಪಡಿಸಲು ಆರಂಭಿಸಿದ.
ಸ್ವಲ್ಪ ಮುಂಚೆ ಕುಸುಮ ಯಾರೊಟ್ಟಿಗೂ ಸ್ಕೂಟರ್ನಲ್ಲಿ ಕುಳಿತು ಹೋಗಿದ್ದನ್ನು ನೋಡದೇ ಇದ್ದಿದ್ರೆ ಇಷ್ಟು ಹೊತ್ತಿಗೆ ಅವಳ ವಿಷಯದಲ್ಲಿ ಇಂತಹ ಹೀನ ಆಕ್ಷೇಪಣೆ ಕೇಳಿ ಅವನ ತೋಳ್ಗಳಲ್ಲಿ ಆನೆಯ ಬಲ ಬರಬೇಕಾಗಿತ್ತು. ಆದರೆ ಹಾಗಾಗಲಿಲ್ಲ. ಅನುಮಾನದಿಂದ ಜರ್ಜರಿತನಾದವನಂತೆ ಜಯದೇವ್ ಹೊರ ಹೋಗಲು ಎದ್ನಿಂತ. ಅವನ ಚಲನವಲನವನ್ನೇ ಸೂಕ್ಷ್ಮವಾಗಿ ಗಮನಿಸುತ್ತಿದ್ದ ಗೌರಿ ಹಿಂದೆಯೇ ಬಂದು ಹೇಳಿದ್ಲು, ಕುಡಿದಾಗ ಬಾಯಿಗೆ ಬಂದಿದ್ದೆ ಮಾತಾಗತ್ತಂತೆ, ಪ್ರವೀಣನ ನಾಲಿಗೆ ಹೊಲಸು, ದಯವಿಟ್ಟು ಬೇಜಾರು ಮಾಡ್ಕೊಂಬೇಡ ಜಯದೇವ್. ಅವನು ನಿಟ್ಟುಸಿರು ಬಿಟ್ಟು ಒಂದು ಮಾತನ್ನು ಆಡದೆ ಕೈನೆಟಿಕ್ ಹೋಂಡಾ ಸ್ಟಾರ್ಟ್ ಮಾಡ್ದ. ಹತ್ತಿರ ಬಂದ ಗೌರಿ ಕೇಳಿದ್ಲು, ಕೆಲವು ಸಲ ಕುಡಿದಾಗಲೇ ಸತ್ಯ ಸಂಗತಿ ಹೊರಗೆ ಬರ್ತಂತೆ ಜಯದೇವ್. ಪ್ರವೀಣ್ ನಿಮ್ಮ ಕುಟುಂಬದ ವಿಷಯ ಹೇಳಿದ್ನಲ್ಲ, ಅದೆಲ್ಲ ನಿಜವಾ? ನಿಮ್ಮದು ಕ್ರಿಮಿನಲ್ ಕೇಸ್ನ ಕುಟುಂಬವಾ? ಇಲ್ಲಿಗೆ ಬಂದು ನನ್ನನ್ನು ಯಾಕೆ ಕೇಳ್ತೀರಿ? ಅವನನ್ನೇ ಹೋಗಿ ಕೇಳಿ. ಜಯದೇವನ ಮಾತಿನಲ್ಲಿ ಗಡಸಿತ್ತು, ದೂಡವು ತುಂಬಿಕೊಂಡಿತ್ತು. ನೀವು ಇವತ್ತು ಖಂಡಿತ ಬಂದೇ ಬರ್ತೀರಾ ಅಂತ ನನಗೆ ಗೊತ್ತಿತ್ತು, ಅದಕ್ಕೆ ಕಾರ್ ತರಲಿಲ್ಲ. ಜಯದೇವ್, ನನಗೆ ಮನೆ ತನಕ ಸ್ವಲ್ಪ ಡ್ರಾಪ್ ಕೊಡ್ತೀರಾ? ಇಲ್ಲಾಂದರೆ ನನಗೆ ಕಷ್ಟ ಆಗುತ್ತೆ. ತೀರಾ ಸನಿಹದಲ್ಲಿ ನಿಂತಿದ್ದವಳತ್ತ ಅವನು ಹೊರಳಿ ನೋಡಿದ. ಅವಳ ಕಣ್ಗಳಲ್ಲಿ ಹೊಳಪಿದ್ರೆ ತುಟಿ ಅಂಚಿನಲ್ಲಿ ತೆಳು ಸ್ಮಿತವಿತ್ತು. ನನಗೆ ಬೇರೆ ಕೆಲಸ ಇದೆ ಗೌರಿ, ವೆರಿ ಸಾರಿ ಎಂದು ಹೇಳಿ ಜಯದೇವ್ ಇನ್ನೇನು ಹೊರಡಬೇಕು. ಅಷ್ಟರಲ್ಲಿ ಅಪರ್ಣ ಎತ್ತರ ಹಿಮ್ಮಡಿಯ ಚಪ್ಪಲಿಯನ್ನು ಕಟಕಟ ಶಬ್ದ ಮಾಡುತ್ತಾ ಹೊರಗೆ ಬಂದ್ಲು. ವೇಗದ ಹೆಜ್ಜೆಯಲ್ಲಿ ಕಾರಿನ ಬಳಿ ಹೋಗಿ ಬೀಗ ತೆಗೆದು ಒಳಗೆ ಕುಳಿತುಕೊಂಡ್ಲು. ಬಾಗಿಲು ದಡಾರನೆ ಮುಚ್ಕೊಂಡಿತು. Please subscribe the channel, like and share. Thank you.